ಪ್ರತಿಪಕ್ಷಗಳ ವಿರುದ್ಧ ರಾಜಕೀಯ ಹಿತ ಸಾಧನೆಗಾಗಿ ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದು ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಕಲಬುರಗಿಯಲ್ಲಿಂದು ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ಆದಾಯ ತೆರಿಗೆ ಇಲಾಖೆ ಕಾಂಗ್ರೆಸ್ ಪಕ್ಷಕ್ಕೆ 1 ಸಾವಿರದ 823 ಕೋಟಿ ರೂಪಾಯಿಗಳ ತೆರಿಗೆ ಡಿಮ್ಯಾಂಡ್ ನೋಟಿಸ್ ನೀಡಿದೆ.
ವಾತಾವರಣ ಇರಲಿ ಕಮ್ಯುನಿಟಿ ಅಂದ್ಬಿಟ್ಟು ಎಲ್ಲ ಕಡೆಯಿಂದಾನು ಜನರು ಬಂದರೆ ನಮ್ಮ ವಾತಾವರಣ ಒಳ್ಳೇದಾಗುತ್ತೆ, ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತೆ ಅಂದ್ಬಿಟ್ಟು 655 ಎಕರ್ನಲ್ಲಿ ನಾವು ಮಾಡಿಸಿದ್ವಿ.
ಯಾವುದೇ ಮೌಲ್ಯಮಾಪನ ಆದೇಶವಿಲ್ಲದೆ ಯಾವ ಆಧಾರದಲ್ಲಿ ನೋಟೀಸ್ ನೀಡಿದ್ದಾರೆ ಎಂಬುದು ಪ್ರಶ್ನಾರ್ಹ.
ಅದನ್ನು ಇಲ್ಲಿ ಏನು ಮಾಡಿಬಿಟ್ರಿ?
ಎಲ್ಲ ರಾಜಕೀಯ ಪಕ್ಷಗಳಿಗೆ ದಾನ ರೂಪದಲ್ಲಿ ಯಾರಾದರೂ ಹಣ ನೀಡಿದರೆ ಫಾರಂ 24ರ ಅಡಿಯಲ್ಲಿ ಚುನಾವಣಾ ಆಯೋಗಕ್ಕೆ ಮಾಹಿತಿ ನೀಡಬೇಕು.
RSS ಶಾಖಾ ಮಾಡಿದ್ವಿ. ಸೆಂಟ್ರಲ್ ಯೂನಿವರ್ಸಿಟಿ ಮಾಡಿಸಿದ್ನ, ಅವಾಗ 50 ಏಕರ್ ಕಲಬುರಗಿ ಟೆಕ್ಸ್ಟೈಲ್ ಪಾರ್ಕ್ ಮಾಡಿಸಿದ್ದನ್ನು ನೀವು ಇವತ್ತು ಚಾಲನೆ ಕೊಡ್ಲಿಕ್ಕೆ ಆಗಿಲ್ಲ ನಿಮ್ಮ ಕಡೆಯಿಂದ.
ನಂತರ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ಪ್ರಕಟಿಸುತ್ತದೆ.
ಈಗೇನೋ PM ಮಿತ್ರ ಇದನ್ನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಬಸವರಾಜ್.
ಹೀಗೆ ಅಧಿಕೃತವಾಗಿ ಪ್ರಕಟಿಸಿದ ಮಾಹಿತಿಯ ಬಗ್ಗೆ ನೋಟಿಸ್ ನೀಡಿರುವುದು ಅಚ್ಚರಿ ತಂದಿದೆ ಎಂದು ಪ್ರತಿಕ್ರಿಯಿಸಿದ್ದಾರೆ.
ESICನಲ್ಲಿ ಇವತ್ತು ESIC medical college ಇರ್ಬೋದು, ಡೆಂಟಲ್ ಕಾಲೇಜ್ ಇರ್ಬೋದು, ಫಾರ್ಮಸಿ ಕಾಲೇಜ್ ಇರ್ಬೋದು, ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೋದು ಇದು ಮಾಡಿಸಿದ್ದಾರೆ.
ದೆಹಲಿ ಮುಖ್ಯಮಂತ್ರಿ Arvind Kejriwal ಅವರನ್ನು ಚುನಾವಣೆ ಸಂದರ್ಭದಲ್ಲಿ ಬಂಧಿಸಿರುವುದರ ಕುರಿತು ಜಗತ್ತಿನ ಕೆಲ ದೇಶಗಳು ಆಕ್ಷೇಪ ವ್ಯಕ್ತಪಡಿಸಿವೆ.
ಅದು ನಮ್ಮ ಕಡೆಯಿಂದ ಆಗಿತ್ತು.
ಬಿಜೆಪಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸೋಲಿನ ಭಯದಲ್ಲಿದೆ.
ಅದಾದಮೇಲೆ ಕಳೆದ 5 ವರ್ಷ ESICನಲ್ಲಿ ತಾವೇನು ಮಾಡಿದ್ದೀರಾ ನಾವು ಹೇಳಬೇಕಾಗ್ತದೆ ನಮಗೆ.
ಹೀಗಾಗಿ ಪ್ರತಿಪಕ್ಷಗಳ ಮೇಲೆ ಸಲ್ಲದ ಆರೋಪಗಳನ್ನು ಮಾಡುತ್ತಿದೆ ಎಂದು ದೂರಿದರು.
ಮತ್ತು ನಿಮ್ಮ ಅರ್ಬನ್ UIDSSMT ಅಂದ್ಬಿಟ್ಟು urban infrastructure development scheme for small and medium towns ಅಂದ್ಬಿಟ್ಟು ಗುಲ್ಬರ್ಗಾ ಡಿಸ್ಟ್ರಿಕ್ಟಿಗೆ underground drainage project Wadi city, Aland city, Chittapur city, Sedam city ನಾವು ತರಿಸಿದ್ದೀವಿ.
ಕಲಬುರಗಿ ಲೋಕಸಭಾ ಕ್ಷೇತ್ರ ಸೇರಿದಂತೆ ಉತ್ತರ Karnataka ಭಾಗದ ಅಭಿವೃದ್ಧಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ಕೊಡುಗೆ ಅಪಾರ. BJP ತನ್ನ ಸಾಧನೆಗಳ ಆಧಾರದಲ್ಲಿ ಚುನಾವಣೆಗೆ ಹೋಗುವ ಧೈರ್ಯ ಮಾಡದೆ ಇತರರ ಮೇಲೆ ಆರೋಪಗಳನ್ನು ಹೊರಿಸುವ ಮೂಲಕ ತನ್ನನ್ನು ವಿಭಿನ್ನವಾಗಿ ಬಿಂಬಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿರುವುದು ಖಂಡನೀಯ.
ಅದು ಹೊರತುಪಡಿಸಿ ಸ್ಟೇಟ್ ಲೆವೆಲ್ ಸ್ಯಾಂಕ್ಷನ್ ಕಮಿಟಿನಲ್ಲಿ ನಾವು 689 ಕ್ರೋರ್ಸನ್ನು ನಾವು ಖರ್ಚು ಮಾಡಿ ನಮ್ಮ ಕಲಬುರಗಿ ಊರಿನಲ್ಲಿ ಮತ್ತು ಇಲ್ಲಿಂದ ಟೌನ್ಸಿಗೆ ನಾವು ಬಳಸಿದ್ದೀವಿ ಸರ್.
ಕಲಬುರಗಿ ಕ್ಷೇತ್ರದ ಅಭಿವೃದ್ಧಿಯ ಕುರಿತು ಹಾಲಿ ಸಂಸದರು ತಮ್ಮ ಸಾಧನೆಗಳನ್ನು ಜನತೆಯ ಮುಂದಿಡಬೇಕು ಎಂದು ಆಗ್ರಹಿಸಿದರು.
ಇವತ್ತು ಚುನಾವಣೆ ಕಲಬುರಗಿಯ ಅಭಿವೃದ್ಧಿ ಮೇಲಾಗಲಿ, ನೋಡೋಣ ಜನ ಏನು ತೀರ್ಮಾನ ತಗೋತಾರೆ. ತೀರ್ಮಾನ ನೀವು ಆದರೆ ನಾವು ತಲೆ ಬಾಗ್ಲೇಬೇಕಾಗ್ತದೆ, ನಾವು ಆದರೆ ನೀವು ತಲೆ ಬಾಗ್ಲೇಬೇಕಾಗ. ಆದರೆ ಸುಳ್ಳು ಪ್ರಚಾರ ಮಾಡಿಬಿಟ್ಟು ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅವರಿಗೆ ಬೈಕೊಂಡು ನಮ್ಮ ಅಕೌಂಟ್ಸ್ ಫ್ರೀಸ್ ಮಾಡ್ಕೊಂಡು ಏನು ಮಾಡ್ತಿದ್ರಿ? ಇದು ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಅಂತ ಅವಾಗವಾಗ ಹೇಳ್ತಾ ಇರ್ತೀರಲ್ಲ, ಏನಿದ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್? ಸೊ ಆದ್ದರಿಂದ ಮುಂಬರುವ ದಿನಗಳಲ್ಲಿ ನಾವು ಕೂಡ ನಮ್ಮ ಮ್ಯಾನಿಫೆಸ್ಟೋನ ಮುಂದಿಟ್ಟು ನಾವು ನಮ್ಮ ಕಲಬುರಗಿ ಜನರಿಗೆ ನಾವು ಏನು ಅಭಿವೃದ್ಧಿ ಮಾಡ್ತೀವಂತ ನೀಲಿ ನಕ್ಷೆಯನ್ನು ಇಟ್ಟು ನಾವು ನಮ್ಮ ಜನರ ಆಶೀರ್ವಾದ ಪಡೆಯೋದ್ರಲ್ಲಿ ನಮಗೆ ಯಾವುದೇ ಸಂಶಯ ಇಲ್ಲ ಅಂತ ನಾನು ತಮ್ಮ ಹತ್ರ ಮತ್ತೊಮ್ಮೆ ಪುನರುಚ್ಚರಿಸ್ತಾ.